ನಮಸ್ಕಾರ, ನಾನು ಗೀತಾ ಸುರೇಶ್ ಬಳಗಾನೂರು. ಬಳಗಾನೂರಿನ PM Shri ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ 2005-2006ನೇ ಸಾಲಿನ ವಿದ್ಯಾರ್ಥಿನಿ. ಶಾಲೆ ಆರಂಭವಾಗಿ 75 ವರ್ಷಗಳು ಗತಿಸಿದ ಕಾರಣ ಇದೇ ತಿಂಗಳು 7, 8, 9ನೇ ತಾರೀಕಿನಂದು ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ಶಾಲಾ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅದರ ಪ್ರಯುಕ್ತ ನಾನೊಂದು ಕವನ ರಚಿಸಿದ್ದೇನೆ. ನಾನೀಗ ಆ ಕವನವನ್ನು ವಾಚಿಸುತ್ತಿದ್ದೇನೆ. ಕೇಳಿ ಅಭಿಪ್ರಾಯ ತಿಳಿಸಿ, ಹಂಚಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಕವನದ ಶೀರ್ಷಿಕೆ ನನ್ನ ಶಾಲೆ.
ಇದು ನನ್ನ ಶಾಲೆ, ನಮ್ಮೂರ ಶಾಲೆ. ಇದು ನನ್ನ ಶಾಲೆ, ನಮ್ಮೂರ ಶಾಲೆ. ಅಕ್ಷರವೆಂಬ ಅಮೃತ ಕುಡಿಸಿ ಅಮರರನ್ನಾಗಿಸುವ ಶಾಲೆ. ಅಕ್ಷರವೆಂಬ ಅಮೃತ ಕುಡಿಸಿ ಅಮರರನ್ನಾಗಿಸುವ ಶಾಲೆ. ಅಮ್ಮ ಎಂಬ ಶಬ್ದದಿಂದ ಅಂತರಿಕ್ಷದವರೆಗೆ ಎಲ್ಲವನ್ನೂ ತಿಳಿಸುವ, ಅಮ್ಮ ಎಂಬ ಶಬ್ದದಿಂದ ಅಂತರಿಕ್ಷದವರೆಗೆ ಎಲ್ಲವನ್ನೂ ತಿಳಿಸುವ, ಮೊಗೆ ಮೊಗೆದು ಕುಡಿದರೂ ಬರಿದಾಗದ ಅಮೃತದ ಶೆಲೆ. ಮೊಗೆ ಮೊಗೆದು ಕುಡಿದರೂ ಬರಿದಾಗದ ಅಮೃತದ ಶೆಲೆ. ಸರಕಾರಿ ಶಾಲೆಯ ಉತ್ಪನ್ನ ನಾವು, ಸರಕಾರಿ ಶಾಲೆಯ ಉತ್ಪನ್ನ ನಾವು. ಕಷ್ಟದ ಬದುಕಲ್ಲೂ ಮುಖದ ಮೇಲೆ ಸಂಪನ್ನ ನಗು. ಕಷ್ಟದ ಬದುಕಲ್ಲೂ ಮುಖದ ಮೇಲೆ ಸಂಪನ್ನ ನಗು. ಗುರುಗಳು ಹೇಳಿದ ಬದುಕಿನ ಪಾಠ ನಿತ್ಯವೂ ದೊರಕಿಸುತ್ತಿದೆ ಮೂರೊತ್ತಿನ ಊಟ. ಗುರುಗಳು ಹೇಳಿದ ಬದುಕಿನ ಪಾಠ ನಿತ್ಯವೂ ದೊರಕಿಸುತ್ತಿದೆ ಮೂರೊತ್ತಿನ ಊಟ. ಪುಸ್ತಕದಲ್ಲಿದ್ದಂತೆ ಇಲ್ಲ ಸಮಾಜ, ಮಸ್ತಕದಲ್ಲಿ ಮೂಡಿದಂತೆ ಇಲ್ಲ ವಿಜ್ಞಾನ. ಪುಸ್ತಕದಲ್ಲಿ ಇದ್ದಂತೆ ಇಲ್ಲ ಸಮಾಜ, ಮಸ್ತಕದಲ್ಲಿ ಮೂಡಿದಂತೆ ಇಲ್ಲ ವಿಜ್ಞಾನ. ಉತ್ತರ ನೀಡುತ್ತಿಲ್ಲ ಬದುಕಿನ ಗಣಿತದ ಸೂತ್ರಗಳು. ಉತ್ತರ ನೀಡುತ್ತಿಲ್ಲ ಬದುಕಿನ ಗಣಿತದ ಸೂತ್ರಗಳು. ಜೀವನದ ರಗಳೆಯಲ್ಲಿ ಮುದ ನೀಡುತ್ತಿಲ್ಲ ಚಂಪು ಕಾವ್ಯ. ಜೀವನದ ರಗಳೆಯಲ್ಲಿ ಮುದ ನೀಡುತ್ತಿಲ್ಲ ಚಂಪು ಕಾವ್ಯ. ವ್ಯಾಕರಣವೆಂದರೆ ಗೋಕರ್ಣಕ್ಕೆ ಹೋಗಿ ಸೀಕರ್ಣಿ ಕುಡಿದಂತಲ್ಲ ಎಂಬ ಗುರುಗಳ ಮಾತು. ವ್ಯಾಕರಣವೆಂದರೆ ಗೋಕರ್ಣಕ್ಕೆ ಹೋಗಿ ಸೀಕರ್ಣಿ ಕುಡಿದಂತಲ್ಲ ಎಂಬ ಗುರುಗಳ ಮಾತು ತಿಳಿಸುತ್ತಿದೆ ಜೀವನವೆಂದರೆ ನಾವಂದುಕೊಂಡಂತಿಲ್ಲ ಎಂಬ ನಗ್ನ ಸತ್ಯ. ತಿಳಿಸುತ್ತಿದೆ ಜೀವನವೆಂದರೆ ನಾವಂದುಕೊಂಡಂತಿಲ್ಲ ಎಂಬ ನಗ್ನ ಸತ್ಯ. ಪಠ್ಯಕ್ಕೂ ಈ ಬದುಕಿನ ಭರತನಾಟ್ಯಕ್ಕೂ ಅಜಗಜಾಂತರ. ಪಠ್ಯಕ್ಕೂ ಈ ಬದುಕಿನ ಭರತನಾಟ್ಯಕ್ಕೂ ಅಜಗಜಾಂತರ. ಚೋಟುದ್ದ ಹೊಟ್ಟೆ ತುಂಬಲು ಮಾನವ ಕುಲವೇ ಹೊರಟಿದೆ ದೇಶಾಂತರ. ಚೋಟುದ್ದ ಹೊಟ್ಟೆ ತುಂಬಲು ಮಾನವ ಕುಲವೇ ಹೊರಟಿದೆ ದೇಶಾಂತರ. ಅದಕ್ಕೂ ಇದಕ್ಕೂ ಎದಕ್ಕೂ ಎದೆಗುಂದದೆ ಗುರಿಯೆಡೆ ಸಾಗುವ ಕಾಲ್ಗಳಿಗೆ ಅಕ್ಷರಗಳೇ ಕಸುವು. ಅದಕ್ಕೂ ಇದಕ್ಕೂ ಎದಕ್ಕೂ ಎದೆಗುಂದದೆ ಗುರಿಯೆಡೆ ಸಾಗುವ ಕಾಲ್ಗಳಿಗೆ ಅಕ್ಷರಗಳೇ ಕಸುವು.
ಅವೇ ನೀಗಿಸುತ್ತಿವೆ ನಮ್ಮೆಲ್ಲರ ಹಸಿವು, ಅವೇ ನೀಗಿಸುತ್ತಿವೆ ನಮ್ಮೆಲ್ಲರ ಹಸಿವು. ವರ್ಣ ಮಾತ್ರಂ ಕಲಿಸಿದಾತ ಗುರುವು, ಬರಡು ಬದುಕಿಗೆ ವರ್ಣ ತುಂಬಿದ್ದಕ್ಕೆ ಅದುವೇ ಕುರುಹು. ವರ್ಣ ಮಾತ್ರಂ ಕಲಿಸಿದಾತ ಗುರುವು, ಬರಡು ಬದುಕಿಗೆ ವರ್ಣ ತುಂಬಿದ್ದಕ್ಕೆ ಅದುವೇ ಕುರುಹು. ಕವನ ವಾಚನ ಗೀತಾ ಸುರೇಶ್. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ತಪ್ಪದೇ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಧನ್ಯವಾದಗಳು.